ಸಿರಿಗೆರೆಯ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಜಿಲ್ಲಾ ಆರೋಗ್ಯ ಇಲಾಖೆ ವತಿಯಿಂದ ಮಾಹಿತಿ ಶಿಕ್ಷಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಗುರುವಾರ ಸಂಜೆ ಐದು ಗಂಟೆಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಕಾರ್ಯಕ್ರಮ ಉದ್ಘಾಟಿಸಿದ ಚಿತ್ರದುರ್ಗ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಬಿ ವಿ ಗಿರೀಶ್ ಅವರು ಮಾತನಾಡಿದ್ದು, ಕಾಲಕಾಲಕ್ಕೆ ಗರ್ಭಿಣಿಯರು ತಪಾಸಣೆ ಮಾಡಿಸಿ ವೈದ್ಯರಿಂದ ಸೂಕ್ತ ಚಿಕಿತ್ಸೆ ಪಡೆದಲ್ಲಿ ತಾಯಿ ಮರಣ ತಪ್ಪಿಸಬಹುದು ಎಂದು ಡಾಕ್ಟರ್ ಬಿ ವಿ ಗಿರೀಶ್ ಹೇಳಿದರು. ಇನ್ನು ಸುರಕ್ಷಿತ ಮಾತೃತ್ವ ಅಭಿಯಾನ ಕಾರ್ಯಕ್ರಮ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಡೆಯುತ್ತಿದ್ದು, ಎಲ್ಲ ಗರ್ಭಿಣಿ ತಾಯಂದಿರು ಪರೀಕ್ಷೆಗೆ ಒಳಪಟ್ಟು ಸೂಕ್ತ ಚಿಕಿತ್ಸೆ ಪಡೆಯಬೇಕು. ಒಂದು ಲಕ್ಷ ಜೀವಂತ ಜನನಕ್ಕೆ ರಾಜ್ಯದಲ್ಲಿ ತಾಯಿಯ ಮರಣ ದರ ಎಪ್ಪತ್ತು ಇದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ತಾಯಿಯ ಮರಣ ದರ ಅರವತ್ತೊಂಬತ್ತು ಇದ್ದು, ಯಾವುದೇ ತಾಯಿಯು ಗರ್ಭವತಿ ಎಂಬ ಕಾರಣದಿಂದ ಮರಣ ಹೊಂದಬಾರದು. ತಾಯಿ ಮರಣ ತಗ್ಗಿಸಲು ಗರ್ಭಿಣಿ ಎಂದ ಎಂದಾಕ್ಷಣ ಬೇಗ ವೈದ್ಯರಲ್ಲಿ ಪರೀಕ್ಷೆಗೆ ಒಳಪಟ್ಟು ಸೂಕ್ತ ಚಿಕಿತ್ಸೆ ಪಡೆಯಬೇಕು ಎಂದು ತಿಳಿಸಿದರು. ಸಿರಿಗೆರೆ ಸಮುದಾಯದ ಆರೋಗ್ಯದ ಕೇಂದ್ರ ಆಡಳಿತ ವೈದ್ಯಾಧಿಕಾರಿ ಹಾಗೂ ಮಕ್ಕಳ ತಜ್ಞರಾದ ಡಾಕ್ಟರ್ ತಿಮ್ಮೇಗೌಡ ಅವರು ಮಾತನಾಡಿದ್ದು, ಸರ್ಕಾರದ ಯೋಜನೆಗಳು ಗ್ರಾಮದ ಗ್ರಾಮಾಂತರ ಪ್ರದೇಶದ ಕಟ್ಟ ಕಡೆಯ ತಾಯಿಗೂ ತಲುಪಿಸುವ ನಿಟ್ಟಿನಲ್ಲಿ ಜನನಿ ಸುರಕ್ಷಾ ಯೋಜನೆ, ಜೆಎಸ್ಎಸ್ ಕೆ ಇವು ಸರ್ಕಾರದ ಉಪಯುಕ್ತ ಯೋಜನೆಗಳಾಗಿದ್ದು, ಗರ್ಭಿಣಿ ತಾಯಂದಿರುಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪರೀಕ್ಷೆಗೆ ಒಳಪಟ್ಟು ಇದರ ಪ್ರಯೋಜನ ಪಡೆಯಬೇಕು ಎಂದು ತಿಳಿಸಿದರು.
ಹೆರಿಗೆ ಸಿಜೇರಿಯನ್ ಆಗಿರ್ತಕ್ಕಂಥದ್ದು, ಇವರೆಲ್ಲ ತೊಡಕಿನ ಗರ್ಭಿಣಿಯರ ಒಳಗೆ ಬರ್ತಾರೆ. ಹಾಗಾಗಿ ಈ ತೊಡಕನ್ನ ಆ, ಹಾ ರಕ್ತಹೀನತೆಯಿಂದ ಬಳಲ್ತಕ್ಕಂಥದ್ದು, ಇವು ಇವೆಲ್ಲ ತೊಡಕಿನ ಗರ್ಭಿಣಿಯರಾಗಿರ್ತಾರೆ.
ಅನಿಮಿಯಾದಿಂದ ಬಳಲ್ತಕ್ಕಂಥ ಅನಿಮಿಯಾದಿಂದ ಬಳಲ್ತಕ್ಕಂಥ.
ಅವ್ರಿಗೆ ಅಂತ ವಿಶೇಷವಾಗಿ ಇಲ್ಲಿ ತಪಾಸಣೆ ಮಾಡಿ ತಿಂಗಳಿಗೆ ಎರಡು ಸರಿ ಮಾಡ್ತಾರೆ. ಒಂಬತ್ತನೇ ತಾರೀಕೊಂದು, ಇಪ್ಪತ್ತ್ಮೂರನೇ ತಾರೀಕೊಂದು, ಮತ್ತೆ ಇಪ್ಪತ್ನಾಲ್ಕಕ್ಕೆ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಹೆರಿಗೆ ಇದೇ ಆಸ್ಪತ್ರೆಯಲ್ಲಿ ಆಗುತ್ತೆ. ಹೆರಿಗೆ ಪ್ರಮಾಣ, ಇನ್ಸ್ಟಿಟ್ಯೂಷನಲ್ ಡೆಲಿವರಿ ವಿಶೇಷವಾಗಿ ಸಮುದಾಯ ಆರೋಗ್ಯ.
ಇಲ್ಲ, ಇನ್ನೊಂದು ಹೇಳ್ರಿ, ಏನು ಗೊತ್ತಾ? ಡೆಲಿವರಿ ಇಲ್ಲೇ ಹಾಸ್ಪಿಟಲ್ ಇಲ್ಲೇ ಮಾಡಿಸ್ರಿ ಅಂತ ಈಗ ಹೆಚ್ಚಿಗೆ ಆಗ್ಬಾರ್ದು.
ಅದನ್ನೇ ಅದನ್ನೇ ಹೇಳ್ತಿದ್ದೀನಿ. ಹಂಗಾಗಿ ನಮ್ಮ ಸಿರಿಗೆರೆ ಆಸ್ಪತ್ರೆ ಈಗ ಚೆನ್ನಾಗಾಗಿದೆ, ತಜ್ಞರಿದ್ದಾರೆ, twenty four bar into seven ಸೇವೆ ಸಿಗುತ್ತೆ.
ಅಲ್ಲನೇ ಸೇವೆ.
ಹಾಗಾಗಿ ಹೆಚ್ಚಿನ ಸೇವೆಯನ್ನ ಗ- ಗರ್ಭಿಣಿಯರ ಅಕ್ಕಪಕ್ಕ ಹಳ್ಳಿಯರೆಲ್ಲ ಏನಿದ್ದೀರಾ, ಈ ಹೆರಿಗೆಗೆ ಆ, ದಾವಣಗೆರೆಗೆ, ಚಿತ್ರದುರ್ಗಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ದಾ ಈಗ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಗೆ ಹೋದ್ರೆ ಏನಾಗತ್ತೆ, ಅಲ್ಲಿ ಒಂದ್ ದಿವ್ಸಕ್ಕೆ ನೂರ ಐವತ್ತು ಹೆರಿಗೆ ಮಾಡೋ ಸಾಮರ್ಥ್ಯ ಇರುತ್ತೆ.
ಸರ್ವಿಸಸ್ ಚೆನ್ನಾಗಿ ಮಾಡ್ತಾ ಇಲ್ಲ ನಾನು.
ನೀವು ಐನೂರು ಜನ ಒಂದೇ ಸರಿ ಹಳ್ಳಿಯರೆಲ್ಲ ಅಲ್ಲಿ ಹೋಗ್ಬಿಟ್ರೆ, ಇಲ್ಲಿರೋ ಆಸ್ಪತ್ರೆ ಬಿಟ್ಟು ಅಲ್ಲಿ ಜಿಲ್ಲಾ ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ಸೇವೆ ಕೊಡಕ್ಕಾಗಲ್ಲ. ಇಲ್ಲಿ ಆರಾಮಿದೆ. ಹಾ ಗೊತ್ತ, ನಿಮ್ಗೆ ಅಡ್ಮಿಷನ್ ಮಾಡ್ಕೊಂತಾರೆ, ಊಟ ಕೊಡ್ತಾರೆ, ಚಿಕಿತ್ಸೆ ಕೊಡ್ತಾರೆ, ಆರೈಕೆ ಮಾಡ್ತಾರೆ, ಎಲ್ಲನೂ ಮಾಡ್ತಾರೆ. ಹಾಗಾಗಿ ನೀವು ನಿಮ್ಮ ಹೆರಿಗೆಯನ್ನ ಸಿರಿಗೆರೆ ಸಮುದಾಯ ಆರೋಗ್ಯ ಕೇಂದ್ರದಲ್ಲೇ ಮಾಡಿಸ್ಕೋಬೇಕು. ಮಾಡಿಸ್ಕೊಂತೀರಾ? ಧ್ವನಿ ಬೇಕು, ಧ್ವನಿನೇ ಇಲ್ಲ ಅಲ್ವಾ? ಹ್ಮ್ ಏನ್ರಮ್ಮ, ಮಾಡಿಸ್ಕೊಂತೀರಲ್ಲ? ಅರ್ಥ ಆಯ್ತಾ? ಈ ತರ ಇಲ್ಲಿ ಉಪಯೋಗ ಮಾಡ್ಕೊಳ್ರಿ ಅಂತ ಹೇಳ್ತಾ ನಮ್ಮ ಸ್ತ್ರೀ ರೋಗ ತಜ್ಞರು ಡಾಕ್ಟರ್ ಪವಿತ್ರ ಅವರು ಈ ಸಂದರ್ಭ.
ಅವರೇ ನೀವು ಮಾಡಿಸ್ಕೊಂಡ್ರೆ ನಿಮಗೆ ದುಡ್ಡು ಕೊಡ್ತಿದ್ದಾರೆ. ನೀವು ಫೀಸ್ ಕೊಡೋದ್ರ ಬದಲು ಗೌರ್ಮೆಂಟ್ ಅವರೇ ನಿಮಗೆ ದುಡ್ಡು ಕೊಡ್ತಾ ಇದ್ದಾರೆ ಇಲ್ಲಿ ಬಂದು ಮಾಡಿಸ್ಕೊಳ್ಳೋದಕ್ಕೋಸ್ಕರ. ಸೊ ಅದೊಂದು ಪ್ರೋಗ್ರಾಮು. ಇನ್ನೊಂದು ಬಂದ್ಬಿಟ್ಟು ಇವತ್ತೇನು ಮಾಡ್ತಾ ಇದೀವಿ P M S M Y ಅಂತ. ಇದು ಏನಂದ್ರೆ ಪ್ರತಿ ತಿಂಗಳು ಒಂಬತ್ತನೇ ತಾರೀಕು ಆ, ಪ್ರಸೂತಿ ತಜ್ಞರಿಂದ ನಿಮಗೆಲ್ಲ ಒಂದು ತಪಾಸಣೆ ಆಗುತ್ತೆ. ಸೊ ಪ್ರತಿ ಇವತ್ತೇ ಬರ್ಬೇಕಂತ ಏನಿಲ್ಲ, ಇವತ್ತು ಆ, ಅದಕ್ಕಂತಾನೆ ಸ್ಪೆಷಲ್ ಆಗಿ ಇದು ಮಾಡ್ತಾರೆ. ನಿಮಗೆ ಪ್ರತಿ ಗುರುವಾರನೂ ನಾವು ಒ ಪಿ ಡಿಯಲ್ಲಿ ಚೆಕ್ ಮಾಡೋದು ಅದು ನಿಮಗೆಲ್ಲ ಗೊತ್ತಿದ್ದೇ ಇದೆ. ಇವತ್ತು ಬರೀ ಅದಕ್ಕಂತಾನೆ ಮೇಡಮ್ ಟೈಮ್ ಇಟ್ಬಿಟ್ಟು ಆ, ನಿಮ್ಮಲ್ಲಿ ಯಾರಿಗಾರು ಆ, ಈಗ ಆ, ಗಂಡಾಂತರ ಗರ್ಭಿಣಿಯರಂತ ಇರ್ತಾರೆ, ಅವ್ರಿಗೇನಾದ್ರು ತೊಂದರೆ ಇದ್ರೆ ಇವತ್ತು ಪ್ಲಸ್ ಇಪ್ಪತ್ನಾಲ್ಕನೇ ತಾರೀಕಿಗೆ ಇನ್ನೊಂದು ಸರ್ತಿ ಮತ್ತೆ ಬರೀ ಗಂಡಾಂತರ ಏನು ತೊಂದರೆ ಇರುತ್ತಲ್ಲ, ತೊಂದರೆ ಗರ್ಭಿಣಿಯರು ಅಂದ್ರೆ ಬಿ ಪಿ ಜಾಸ್ತಿ ಇರೋರು, ಶುಗರ್ ಇರೋರು, ಆ, ರಕ್ತಹೀನತೆ ಇರೋರು, ಮತ್ತೆ ಅವಳಿ ಮಕ್ಕಳು, ಮೂರು ಜನ ಮಕ್ಕಳು ಇರೋರಿಗೆ, ಸೊ ಹಿಂಗೆ ಹಲವಾ ಆಸ್ತಮಾ ಇರೋರಿಗೆ, ಮೂರ್ಛೆ ರೋಗ ಇರೋರಿಗೆ, ಅಮ್, ಹಿಂದೆಗಡೆ ಸಿಸೇರಿಯನ್ ಸೆಕ್ಷನ್ ಆಗಿರೋರಿಗೆ, ಆ, ಗರ್ಭದಲ್ಲೇ ಪಾಪು ಬೆಳವಣಿಗೆ ಆಗದಿರೋರಿಗೆ ಸ್ಪೆಷಲ್ ಆಗಿ ಇನ್ನೊಂದ್ಸತಿ ಇಪ್ಪತ್ನಾಲ್ಕನೇ ತಾರೀಕು ನಾವು ಮತ್ತೊಂದ್ಸತಿ ಚೆಕ್ ಮಾಡ್ತೀವಿ. ಸೊ ಇದೊಂದು ಪ್ರೋಗ್ರಾಮ್ ಆಗುತ್ತೆ, ಮೂರು ಪ್ರೋಗ್ರಾಮ್ ಆಗುತ್ತೆ. ಮತ್ತು ಆಮೇಲೆ ಜೆ ಎಸ್ ಎಸ್ ಕೆ ಅಂತ ಪ್ರೋಗ್ರಾಮ್ ಬರುತ್ತೆ. ಜೆ ಎಸ್ ಎಸ್ ಕೆ ಅಲ್ಲಿ ನಿಮಗೆ ನೀವು ಹುಟ್ಟಿದ ಮಗುಗೂ ಫೆಸಿಲಿಟಿ ಇರುತ್ತೆ, ನಿಮಗೂ ಫೆಸಿಲಿಟಿ ಇರುತ್ತೆ. ನಿಮ್ಗೇನಂದ್ರೆ ಫ್ರೀ ಟ್ರಾನ್ಸ್ಪೋರ್ಟೇಷನ್ನು, ನೀವು ಆಸ್ಪತ್ರೆಗೆ ಫ್ರೀಯಾಗಿ ಇಲ್ಲಿಗೆ ಕರ್ಕೊಂಬರ್ತೀವಿ. ಇಲ್ಲಿ ಮೆಡಿಸಿನ್ನು ಇರ್ಬೋದು, ಎಲ್ಲನೂ ನಿಮಗೆ ಫ್ರೀಯಾಗಿ ಇದು ಕೊಡುತ್ತೆ. ಇವನ್ ಮಗು ಹುಟ್ಟಿದ ಮಗುಗೂ ಏನಾದರೂ ತೊಂದರೆ ಇದ್ದರೆ ಗೌರ್ಮೆಂಟ್ ವತಿಯಿಂದಲೇ ನಿಮಗೆ ಉಚಿತವಾದ ಚಿಕಿತ್ಸೆ ಇರುತ್ತೆ. ಸೊ ಈ ನಾಲ್ಕು ಪ್ರೋಗ್ರಾಮ್ಗಳು ಮೇಯ್ನು ಗರ್ಭಿಣಿಯವ್ರಿಗೆ ಆ, ಉಪಯೋಜನ ಆಗಲಿ ಅಂತ ಇದು ಮಾಡಿರ್ತಾರೆ. ಇದರಲ್ಲಿ ಯಾರ್ಯಾರಿಗೆ ರಕ್ತಹೀನತೆ ಇದೆ?
ಅವರಿಗೆ ಮಾಹಿತಿ ಕೊಡೋದ್ರ ಮುಖಾಂತರ ಇಲ್ಲಿ ಹೆರಿಗೆಯನ್ನ ಬಂದ್ಬಿಟ್ಟು ಮಾಡಿಸ್ರಿ ಅಂತ ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಇಚ್ಛೆ ಪಡ್ತೀನಿ. ಓಕೆನಾ? ಎಲ್ಲರೂ ಒಪ್ಕೊಳ್ತೀರಾ? ಮತ್ತೆ ದೂರ್ಲು ಗುಡ್ಡ ಕಣ್ಣಿಗೆ ನುಣ್ಣಗಂತಂದ್ರೆ ಹೇಳಿ ನೀವು ಅಲ್ಲಿ ಹೋಗ್ಬಿಟ್ರೆ ಅಲ್ಲೆಲ್ಲ ಕಲ್ಲು ಮುಳ್ಳು ಇರ್ತವೆ. ಮತ್ತೆ ಹೆಂಗಿರ್ತಾವ ಮುಳ್ಳು ಏನು ಅದನ್ನೆಲ್ಲ ನನ್ಗೆ ಬಿಚ್ಚಿ ಹೇಳಕ್ ಬರಲ್ಲ. ಅರ್ಥ ಆಯ್ತಾ? ಇಲ್ಲೇ ಮೃದುವಾಗಿರ್ತತೆ, ಇಲ್ಲೇ ಚೆನ್ನಾಗಿರ್ತತೆ. ನಮ್ದು ಅಟ್ಟದ ಮ್ಯಾಗಳ ವ್ಯಾಪಾರ ಬೆಟ್ಟಕ್ಕೆ ಹೋದ್ರೆ ಸಿಗಲ್ಲ, ವ್ಯಾಪಾರ ಇಲ್ಲೇ ಚೆನ್ನಾಗಾಗತ್ತೆ, ನಮ್ಮ ಖರ್ಚು ವೆಚ್ಚ ಇಲ್ಲೇ ಉಳಿತತೆ. ಅರ್ಥ ಆಯ್ತಾ ನಾನು ಹೇಳಿದ್ದೆಲ್ಲ? ಇದ್ರ ಜೊತೆಯಾಗಿ ಇದೆಲ್ಲ ಸುಸೂತ್ರವಾಗಿರ್ಬೇಕಪ್ಪ ಅನ್ನೋದಾದ್ರೆ, ನಾವು ಮೊದಲು ಸ್ಟೇಬಲ್ ಆಗಿರ್ಬೇಕನ್ನೋದಾದ್ರೆ, ನಮ್ಮ ನಾವು ದಷ್ಟಪುಷ್ಟವಾಗಿರ್ಬೇಕಪ್ಪ ಅನ್ನೋದಾದ್ರೆ ಮೊದಲು ನಾವು ಆಹಾರವನ್ನ ಯಾವ ರೀತಿ ತಗೋಬೇಕು ಅನ್ನೋದನ್ನ ನೀವೆಲ್ಲರೂ ಗಮನ ಹರಿಸ್ಬೇಕು. ಅರ್ಥ ಆಯ್ತಾ ನಾನು ಹೇಳಿದ್ದಲ್ಲ? ಮುಖ್ಯವಾಗಿ ನೀವೆಲ್ಲ ನಾವು ಹದಿಹರೆಯದ್ರಿಂದಲೇ ನಾವು ನಿಮ್ಮ ಹೆಣ್ಮಕ್ಳಿಗೆಲ್ಲ ಕಬ್ಬಿಣಾಂಶ ಮಾತ್ರೆಗಳಿರ್ಬೋದು, ಅವರಿಗೆ ಆಹಾರ ಪದ್ಧತಿ ಎಲ್ಲವನ್ನು ಶಾಲೆಗಳಲ್ಲಿ ಕಾಲೇಜಿನಲ್ಲಿ ಹೇಳ್ಕೊಡ್ತಾರೆ. ಅದ್ರ ಜೊತೆಯಾಗಿ ಈ ಯಾರು ಕೂಡ ಮೊಟ್ಟ ಮೊದಲನೇದಾಗಿ ಅಪಾಯದ ಅಂಚಿಗೆ ಹೋಗ್ಬೇಕಪ್ಪ ಅನ್ನೋದಾದ್ರೆ ಮದುವೆ ವಯಸ್ಸು ಬಹಳ ಮುಖ್ಯ. ಹದಿನೆಂಟು ವರ್ಷದೊಳಗೆ ಯಾರು ಕೂಡ ನಿಮ್ಮ ಮಕ್ಕಳಿಗಿರ್ಲಿ ಮುಂದೆ ಮಾಡಬೇಡ್ರಿ. ಈಗ ಆಗೋರಿದ್ರೆ ತಡಿತಕ್ಕಂಥ ವ್ಯವಸ್ಥೆಯನ್ನ ನೀವೆಲ್ಲರೂ ಕೂಡ ಮಾಡ್ರಿ. ಯಾರು ಕೂಡ ಆ, ಏನು ಇಳಿ ವಯಸ್ಸಿನಲ್ಲಿ ಮದುವೆ ಮಾಡ್ಕೊಳ್ತಕ್ಕಂಥದ್ದು ತಪ್ಪು. ಅರ್ಥ ಆಯ್ತೇನಮ್ಮ? ಇದ್ರ ಜೊತೆಗೆ ನೀವೆಲ್ಲ ಗರ್ಭಿಣಿ ಆದ ನಂತರ ನೀವು ಅದ್ರ ಬಗ್ಗೆ ಜವಾಬ್ದಾರಿ ಜಾಸ್ತಿ ಇರಬೇಕು. ತಾಯಿ ಕಾರ್ಡನ್ನೆಲ್ಲ ಜೋಪಾನಾಗಿ ಇಟ್ಕೊಂಡಿರ್ಬೇಕು. ತಾಯಿ ಕಾರ್ಡ್ ಜೊತೆಗೆ ನೀವು ಆಸ್ಪತ್ರೆ ತೋರಿಸಿರ್ತಕ್ಕಂಥ ವೈದ್ಯರು ಏನು ಬರ್ಕೊಟ್ಟಿರ್ತಕ್ಕಂಥ ಚೀಟಿ ಇರ್ಬೋದು, ಪರೀಕ್ಷೆ ಮಾಡಿರ್ತಕ್ಕಂಥ ದಾಖಲೆಗಳಿರ್ಬೋದು, ಎಲ್ಲವನ್ನೂ ಕೂಡ ಒಂದ್ ಕಡೆ ಹಾಕಿ ಒಂದು ಚೀಲದಲ್ಲಿ ಇಟ್ಟಿರ್ಬೇಕು. ನೀವು ರಾತ್ರಿ ಲೈಟ್ ಇಲ್ಲದ್ರು ಕೂಡ ನಂದು ಪರೀಕ್ಷೆ ಮಾಡಿದ ಬ್ಯಾಗ್ ಎಲ್ಲಿ ಐತಂದ್ರೆ ಮ- ನೀವು ಕೈ ಹಾಕಿ ತಗೊಳಂಗಿರ್ಬೇಕು. ಇಂಥ ಸ್ಥಳದಲ್ಲೇ ಐತೆ ಅಂತ ನಿಮ್ಗೆ ಗೊತ್ತಿರ್ಬೇಕು. ಹಂಗಂತ ಹೇಳಿ ಲೈಟ್ ಆಫ್ ಮಾಡಿ ನೀವು ತಗೊಳಕ್ ಹೋಗಿ ಹೊತ್ಕೊಂಡ್ಬಿದ್ದು ನಮ್ಮನ್ನ ಬೈಬೇಡ್ರಿ. ಅರ್ಥ ಆಯ್ತಾ ನಾನು ಹೇಳೋದು?